ಮಗು, ನೀನೆಲ್ಲೇ ಇರು, ಹೇಗೆ ಇರು, ನಿನ್ನ ಇಷ್ಟ ಬಂದಂತೆ ಏನೇ ಮಾಡುತ್ತಿರು, ಆದರೆ ಆಗೆಲ್ಲ ನೀನು ಅವಶ್ಯಕವಾಗಿ ಒಂದು ಸಂಗತಿ ನೆನಪಿಟ್ಟುಕೋ. ನೀನು ಮಾಡುತ್ತಿರುವ ಎಲ್ಲ ಕಾರ್ಯಗಳನ್ನು ನಾನು ಬಲ್ಲೆ. ಏಕೆಂದರೆ ಈ ವಿಶ್ವದ ಸಮಸ್ತ ಪ್ರಾಣಿಗಳಲ್ಲಿ, ಚರಾಚರ ವಸ್ತುಗಳಲ್ಲಿ ನನ್ನ ಅಂಶವಿದೆ. ಇವೆಲ್ಲಕ್ಕೂ ನಾನೇ ಪ್ರಭು. ಕಣಕಣದಲ್ಲೂ ನನ್ನ ಛಾಯೆ ಇದೆ. ನಾನು ಸರ್ವವ್ಯಾಪಿ, ಸರ್ವಾಂತರ್ಯಾಮಿ. ನನ್ನ ಉದರದಲ್ಲಿ ಈ ಬ್ರಹ್ಮಾಂಡವೇ ಅಡಗಿದೆ. ನಾನು ಸರ್ವಸೂತ್ರಧಾರಿ, ಎಲ್ಲದರ ಸೂತ್ರಧಾರ ನಾನೇ. ನನ್ನ ನಿಯಂತ್ರಣಕ್ಕೆ ಬರದ ಸಿಗದ ವಸ್ತುವಿಲ್ಲ, ವಿಚಾರವೂ ಇಲ್ಲ. ನಾನೇ ಸೃಷ್ಟಿಗೆ ಕಾರಣ, ನಾನೇ ಸ್ಥಿತಿಗೆ ಕಾರಣ, ನಾನೇ ಲಯಕ್ಕೂ ಕಾರಣ. ಈ ತ್ರಿಗುಣಗಳ ಸಮ್ಮಿಳಿತ ಮೂರ್ತಿ ನಾನೇ. ಕೆಟ್ಟದ್ದು ಒಳ್ಳೆಯದು, ಬೇಕಾದದು ಬೇಡವಾದದು, ಜನ್ಮ ಜರ ಮೃತ್ಯುವಿಗೂ ನಾನೇ ಕಾರಣಕರ್ತ. ನನ್ನಲ್ಲಿ ಬೇಡುವವರಿಗೆ, ನನ್ನಲ್ಲಿ ಶರಣಾದವರಿಗೆ, ನನ್ನನ್ನೇ ಸರ್ವಸ್ವವಾಗಿ ಸ್ವೀಕರಿಸುವವರನ್ನು ನಾನು ಸರ್ವ ಭಯಗಳಿಂದ, ಸಕಲ ಸಂಕಷ್ಟಗಳಿಂದ ಪಾರು ಮಾಡುತ್ತೇನೆ. ಜನನ ಮರಣಗಳ ಚಕ್ರದಿಂದ ಅವರನ್ನು ಬಿಡುಗಡೆ ಮಾಡಬಲ್ಲೆ. ಯಾವಾತನಿಗೆ ನನ್ನ ಸ್ಮರಣೆಯ ವಿಸ್ಮರಣೆ ಉಂಟಾಗುತ್ತೋ ಅವನು ಮಾಯಾಪಾಶಗಳಿಗೆ ಸಿಕ್ಕು ನುಚ್ಚು ನೂರಾಗುತ್ತಾನೆ, ದುರ್ಗತಿ ಪ್ರಾಪ್ತವಾಗುತ್ತದೆ. ದಿನದಿನಕ್ಕೂ ಅಂತಹವರು ಅಧೋಗತಿಯತ್ತ ಸಾಗುತ್ತಾರೆ. ಸಮಸ್ತ ಜೀವ ಜಂತುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕಾಣುತ್ತಿರುವ ಈ ದೃಶ್ಯ ಲೋಕಕ್ಕೆ ಪರಿವರ್ತನೆಯಾಗಲಿರುವ ಈ ಭುವಿಗೆ ನಾನೇ ಯಜಮಾನ, ಒಡೆಯ. ಇದನ್ನು ಅರಿಯಿರಿ, ನನಗೆ ಪ್ರೀತಿಯಾಗುವಂತೆ ನಡೆಯಿರಿ, ನುಡಿಯಿರಿ. ಆಗ ನಿನ್ನ ಆತ್ಮೋದ್ಧಾರದ ಜವಾಬ್ದಾರಿ ಸಂಪೂರ್ಣವಾಗಿ ನನ್ನದು. ಭಯ ಬಿಡು. ಸರ್ವಕಾಲಕ್ಕೂ ನಿನ್ನ ರಕ್ಷಣೆಯನ್ನ ನಾನೇ ಮಾಡುತ್ತಿರುವೆ. ನೀನು ನನ್ನತ್ತ ಬಂದಿದ್ದೀಯ, ಖಂಡಿತವಾಗಿಯೂ ನಾನು ನಿನ್ನನ್ನು ಕರುಣಿಸುತ್ತೇನೆ, ಅನುಗ್ರಹಿಸುತ್ತೇನೆ. ಹಾಗೆ ನಿನ್ನ ಮೇಲೆ ನನ್ನ ದಯೆ, ಪ್ರೀತಿ, ಅನುಗ್ರಹದ ಆಶೀರ್ವಾದವನ್ನು ಕರುಣಿಸುತ್ತೇನೆ ಕಂದ. ನಾನು ನನ್ನ ಭರವಸೆಗಳಲ್ಲಿ ಸಚೇತವಾಗಿದ್ದೇನೆ. ಖಂಡಿತವಾಗಿಯೂ ನಿನ್ನ ಪ್ರಾರಬ್ಧ ಕರ್ಮಗಳನ್ನು, ನಿನ್ನ ನೀಚಾತಿ ನೀಚ ಪಾಪಗಳನ್ನು ನಾನು ಸ್ವೀಕರಿಸುತ್ತೇನೆ. ಖಂಡಿತವಾಗಿಯೂ ನಿನಗೆ ನನ್ನ ಆಶೀರ್ವಾದಗಳು ಹೇರಳವಾಗಿ ಸಿಗುತ್ತವೆ. ನಿನ್ನ ಇಚ್ಛೆಯನ್ನು ಈಡೇರಿಸುತ್ತೇನೆ. ನಂಬಿಕೆ ಇಡು, ಆ ನಂಬಿಕೆಯೇ ನಿನ್ನನ್ನು ಗೆಲ್ಲಿಸುತ್ತದೆ. ಪ್ರತಿ ಕ್ಷಣ, ಪ್ರತಿ ದಿನ ನೀನು ಸಾಯಿ ಸಾಯಿ ಎಂದು ಮಾತನಾಡುವ, ಜಪಿಸುವ ವಿಚಾರಗಳಲ್ಲಿ ಈ ಸಾಯಿಯೇ ನಿನ್ನ ಜೊತೆಗಿದ್ದಾರೆ. ನಿನ್ನ ರಕ್ಷಣೆಯನ್ನು ಸಂಪೂರ್ಣವಾಗಿ ಮಾಡುತ್ತಾರೆ. ನಿನ್ನ ರಕ್ಷಣೆಯ ಉದ್ಧಾರದ ಭಾರ ನನ್ನದು ಕಂದ. ಮಗು, ಈ ಸಂಸಾರ ಸಾಗರದಲ್ಲಿ, ಸಂಸಾರ ನೌಕೆಯಲ್ಲಿ ಭೂಮಿಯಲ್ಲಿ ಹುಟ್ಟಿದ ಮನುಜರೆಲ್ಲರೂ ಪಯಣಿಸಲೇಬೇಕು. ದಡ ಸೇರುವವರೆಷ್ಟೋ, ನಡುವಿನಲ್ಲಿ ಮುಳುಗುವವರೆಷ್ಟೋ, ಅತ್ತ ಮುಳುಗದೆ ಇತ್ತ ತೀರ ಸೇರದೆ ಆ ಸಾಗರದಲೆಗಳ ಏರಿಳಿತದಲ್ಲಿ ಕ್ಷಣ ಕ್ಷಣಕ್ಕೂ ಸತ್ತು ಬದುಕುವವರೆಷ್ಟೋ. ಈ ಸಂಸಾರದ ನಾವೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಲು ಈ ಗುರುವಿನ ಜೊತೆ ನಿನ್ನ ಪಯಣವನ್ನು ಬೆಳೆಸು. ಖಂಡಿತವಾಗಿಯೂ ನಿನಗೆ ನನ್ನ ರಕ್ಷಣೆ, ನನ್ನ ಮಾರ್ಗದರ್ಶನ, ಹಂತ ಹಂತವಾಗಿ ನನ್ನ ಸಹಾಯವು ಕಾಲ ಕಾಲಕ್ಕೆ ಸಿಗುತ್ತದೆ ಕಂದ.
ಆಗ ನಿನಗೆ ಈ ಬಾಳ ನೌಕೆಯು ಭಾರವೆನಿಸುವುದೇ ಇಲ್ಲ. ನಿನ್ನ ಬಾಳ ನೌಕೆಯ ನಾವಿಕ ಈ ಸದ್ಗುರುವೇ ಆಗಿದ್ದರೆ ಖಂಡಿತವಾಗಿಯೂ ನಿಶ್ಚಯವಾಗಿಯೂ ನೀನು ಯಶಸ್ವಿಯಾಗಿ ಈ ಭವಸಾಗರ ದಾಟಿಸಿ ಬಿಡುತ್ತೇನೆ ನಿನ್ನನ್ನು. ನೀನು ನನ್ನನ್ನೇ ನಂಬಿ ನಡೆಯುತ್ತಿರುವೆ, ನನ್ನನ್ನೇ ಸರ್ವಸ್ವ ಎಂದು ತಿಳಿದಿರುವೆ. ಸಾಯಿ ನಾಮವ ಜಪಿಸುತ್ತಿರುವ ನಿನ್ನ ಸೂಕ್ತ ಸಮಯ ನೋಡಿಯೇ ನಾನು ನಿನ್ನ ಮುಂದೆ ಪ್ರಕಟಗೊಳ್ಳುತ್ತೇನೆ ಕಂದ. ಮುಂದೆ ಪ್ರತಿಯೊಂದು ಅವತಾರದ ಉದ್ದೇಶ ಒಂದೇ ಆದರೂ ಕಾರ್ಯವೈಖರಿ ವಿಭಿನ್ನವಾಗಿರುತ್ತದೆ ಮಗು. ಉಂಗುರವೇ ಬೇರೆ, ಬಳೆಯೇ ಬೇರೆ, ಸರವೇ ಬೇರೆ, ಆದರೂ ಮೂಲ ವಸ್ತುವಾದ ಬಂಗಾರ ಒಂದೇ ಎಂಬ ಹಾಗೆ. ಯಾವಾಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರುಗಳು ತಮ್ಮ ತಮ್ಮ ಸ್ವಧರ್ಮ ಕರ್ತವ್ಯಗಳನ್ನು ಕಡೆಗಣಿಸುತ್ತಾ ಕರ್ತವ್ಯ ಚ್ಯುತಿ ಮಾಡುತ್ತಾರೋ, ಅಯೋಗ್ಯನಾದವನು ಯೋಗ್ಯನ ಅಧಿಕಾರ ಸಂಪತ್ತಿಗೆ ಕಣ್ಣು ಹಾಕಿ ಕಸಿಯುತ್ತಾನೋ, ಧರ್ಮಾತ್ಮರಿಗೆ ಸತತ ಹಿಂಸೆ ಕಷ್ಟಗಳು ನೀಡಲ್ಪಡುವಾಗ ಜನರೆಲ್ಲ ಮದಿರೆಯೇ ಶ್ರೇಷ್ಠವೆಂದು ತಾಮಸ ಆಹಾರದಲ್ಲಿ ಆಸಕ್ತಿ ಹೊಂದುತ್ತಾರೋ, ಧರ್ಮದ ಮುಖವಾಡ ತೊಟ್ಟು ಮಾಡಬಾರದ ಕೆಲಸಗಳನ್ನು ರಾಜಾರೋಷವಾಗಿ ಮಾಡುತ್ತಾರೋ, ತಮ್ಮ ತಮ್ಮ ಧರ್ಮಗಳೇ ಅತಿ ಉಚ್ಚ ವರ್ಗದ್ದು ಎನ್ನುತ್ತಾ ಇತರ ಧರ್ಮೀಯರನ್ನು ತುಳಿಯುತ್ತಾ ಇತರ ಧರ್ಮವನ್ನು ಹಳಿಯುತ್ತಾ ಪರಸ್ಪರ ಕಾದಾಟಕ್ಕೆ ತೊಡಗುತ್ತಾರೋ, ಜಪ ತಪ ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಬೇಕಾದವರು ಎಲ್ಲ ಮರೆತು ಅಧರ್ಮ ಕಾರ್ಯಗಳಲ್ಲಿ ಮಗ್ನರಾಗುತ್ತಾರೋ, ಯೋಗಿಗಳು ಭೋಗಿಗಳಾದಾಗ ಸಾಮಾನ್ಯ ಜನತೆ ಸಂಪ್ರದಾಯ ತೊರೆದು ಭಯಭಕ್ತಿ ವಿಹೀನರಾಗಿ ಹಣ, ಹೆಣ್ಣು, ಹೆಂಡ, ಆಸ್ತಿ, ಮೋಜುಗಳೇ ಜೀವನದ ಸರ್ವಸ್ವವೆಂದು ಭಾವಿಸಿ ಸತ್ಯ ಮಾರ್ಗವನ್ನು ಮರೆತು ನಡೆ ನಡೆಯಲಾರಂಭಿಸಿದಾಗ ಜಗತ್ತು ಅಧೋಗತಿಯತ್ತ ಸಾಗುವುದನ್ನು ಭಗವಂತನ ಅವತಾರವಾದ ನನ್ನದೇ ಅವತಾರ ಭಗವಂತನ ಪ್ರತಿನಿಧಿಯಾಗಿ ಅವತರಿಸಿ ವಿಶ್ವವನ್ನು ಪತನ ಮಾರ್ಗದಿಂದ ಹಿಂದಕ್ಕೆಳೆದು ತರುತ್ತೇನೆ. ಧರ್ಮಕ್ಕೆ, ಸತ್ಯಕ್ಕೆ ಅದರ ಯೋಗ್ಯ ಸ್ಥಾನ ಮತ್ತೆ ಕಲ್ಪಿಸಿಕೊಡುತ್ತೇನೆ. ವಿಶಾಲ ಜಲಧಿಯ ಮಧ್ಯೆ ಇರುವ ಜ್ಯೋತಿ ಸ್ತಂಭ ಸ್ವರೂಪನಾಗಿ ಕಂಗೊಳಿಸಿ ದಿಕ್ಕೆಟ್ಟ ಸಂಸಾರ ನಾವೆಗಳು ದಾರಿ ಗುರುತಿಸುವಂತೆ ಸಹಾಯ ಮಾಡುತ್ತೇನೆ. ಮಗು, ನನ್ನ ಪಾದವನ್ನು ಮುಟ್ಟಿ ಸ್ಮರಿಸಿ ಹೊರಟ ಕೆಲಸದಲ್ಲಿ ನಿನ್ನ ಜೊತೆಯಾಗಿ ನಾನೇ ಬರುವೆ. ಏಕೆಂದರೆ ನಿನ್ನನ್ನೇ ನೀನು ಸಂಪೂರ್ಣವಾಗಿ ನಿಷ್ಕಲ್ಮಶವಾದ ಭಕ್ತಿಯಿಂದ ನನ್ನ ಪಾದಗಳ ಮೇಲೆ ಅರ್ಪಣೆ ಮಾಡಿಕೊಂಡಿರುವಾಗ ಖಂಡಿತವಾಗಿಯೂ ನಿನ್ನ ಸಂಪೂರ್ಣ ಭಾರವನ್ನು ನಾನು ತೆಗೆದುಕೊಳ್ಳುತ್ತೇನೆ. ನಿನ್ನ ಇಚ್ಛೆಗಳನ್ನು ಖಂಡಿತವಾಗಿಯೂ ಈಡೇರಿಸುತ್ತೇನೆ. ನಿನಗೆ ಪ್ರತಿ ಕ್ಷಣವೂ ಸಹಾಯ ಮಾಡುತ್ತಲೇ ನಿನ್ನ ರಕ್ಷಣೆಗೆ ನಿಲ್ಲುತ್ತೇನೆ. ನನ್ನ ಭರವಸೆಗಳಲ್ಲಿ ನಾನು ಸಚೇತನಾಗಿದ್ದೇನೆ ಕಂದ. ನನ್ನ ಪಾದಗಳ ಮೇಲೆ ನೀನು ದಿನನಿತ್ಯ ಅರ್ಪಿಸುವ ಹೂವು, ಹಾಗೆ ನಿನ್ನ ಕಂಗಳಿಂದ ಸುರಿಸುವ ಆನಂದ ಬಾಷ್ಪ, ಹಾಗೆ ನಿನ್ನ ಮನಸ್ಸಿನ ಖಿನ್ನತೆ, ಅನಾರೋಗ್ಯದ ಜೀವನದ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀನು ಪ್ರಾರ್ಥನೆ ಮಾಡುವ ಪ್ರತಿಯೊಂದು ಪ್ರಾರ್ಥನೆ ನಾನು ಸ್ವೀಕರಿಸುತ್ತಿರುವೆ. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ಈ ಗುರುವು ನಿನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ ಕಂದ. ನಿನ್ನ ನೀಚಾತಿ ನೀಚ ಪಾಪಗಳನ್ನು ನಾನು ಭರಿಸುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನಾನು ನನ್ನ ದುನಿಯಲ್ಲಿ ಹಾಕಿ ಸುಡುತ್ತೇನೆ. ಖಂಡಿತವಾಗಿಯೂ ನಿನಗೆ ಮನಃಶಾಂತಿಯನ್ನು ಕೊಡುತ್ತೇನೆ, ನೆಮ್ಮದಿಯನ್ನು ಕರುಣಿಸುತ್ತೇನೆ. ನಿನ್ನ ಜೀವನದಲ್ಲಿ ಸಂತೋಷದ ಸಮಯವು ಬರುವ ಕ್ಷಣವಿದು ಕಂದ.
ದಿನನಿತ್ಯ ನಂಬಿಕೆ ಇಟ್ಟು, ವಿಶ್ವಾಸವಿಟ್ಟು, ನಿನ್ನ ನಿಷ್ಕಲ್ಮಶವಾದ ಭಕ್ತಿಯಿಂದ ನೀನು ಮಾಡುವ ಪ್ರತಿ ಪ್ರಾರ್ಥನೆಯು ನಿನ್ನ ಕಣ್ಣಿನ ಹನಿಗಳ ಸ್ಪರ್ಶ ನಿನ್ನನ್ನು ಜೀವನ ಪರ್ಯಂತ ಸುರಕ್ಷಿತವಾಗಿಸುತ್ತದೆ. ನೀನು ನನ್ನನ್ನೇ ದಿಟ್ಟಿಸಿ ನೋಡಿ ಮಾಡುವ ಪ್ರತಿ ಪ್ರಾರ್ಥನೆಯನ್ನು ನಾನೂ ಕೂಡ ಆಲಿಸುತ್ತಲೂ ಇರುವೆ, ಹಾಗೆ ನಿನ್ನನ್ನು ದೃಷ್ಟಿಯಿಟ್ಟು ನೋಡುತ್ತಲೂ ಇರುವೆ ಕಂದ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆಯುತ್ತೇನೆ, ನೀನು ಇಚ್ಛಿಸುವ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಮಗು, ನಿನ್ನಿಂದ ಎದುರಿಸಲಾಗದ್ದು ಯಾವುದೂ ಇಲ್ಲ ಕಂದ. ನೀನು ಸಾಯಿಯ ಮಗುವಾಗಿದ್ದೀಯ. ಚಿಂತೆಗಳಿಗೆ ನಿನ್ನ ಮನಸ್ಸಿನಲ್ಲಿ ಯಾವ ಸ್ಥಾನವನ್ನು ಕೊಡಬೇಡ. ನಿನ್ನಲ್ಲಿ ಧೈರ್ಯ, ಆತ್ಮವಿಶ್ವಾಸ ಹಾಗೂ ನಿನ್ನ ಸಮಸ್ಯೆಗಳಿಗೆ ನಾನು ಒಂದಲ್ಲ ಒಂದು ದಾರಿ ತೋರಿಸಿಯೇ ತೋರಿಸುತ್ತೇನೆ ಅನ್ನುವ ನಿನ್ನ ನಂಬಿಕೆ, ವಿಶ್ವಾಸದ ದೃಢತೆಯೇ ನಿನ್ನನ್ನು ಗೆಲ್ಲಿಸುತ್ತದೆ. ನಿನ್ನ ನಂಬಿಕೆ, ಶ್ರದ್ಧೆ, ವಿಶ್ವಾಸದಲ್ಲೇ ಒಂದು ಶಕ್ತಿ ಇದೆ. ನೀನು ಪ್ರಯತ್ನ ಪಟ್ಟರೆ ಖಂಡಿತ ನೀನು ಏನು, ನಿನ್ನ ಶಕ್ತಿ ಏನು ಅಂತ ನಿನಗೇ ತಿಳಿಯುತ್ತದೆ. ನಿನ್ನಿಂದ ಎದುರಿಸಲಾಗದ್ದು ಯಾವುದೂ ಇಲ್ಲ ಕಂದ. ನೀನು ನನ್ನ ಪ್ರೀತಿಯ ಮಗುವಾಗಿದ್ದೀಯ. ಕಾಲಕ್ಕೂ ನಿನಗೆ ನನ್ನ ರಕ್ಷಣೆ, ಸಹಾಯ ಸಿಗುತ್ತಲೇ ಇರುತ್ತದೆ. ಒಮ್ಮೆ ನೀನು ನಂಬಿಕೆ ಇಟ್ಟು ಅದನ್ನು ಅರಿಯುವ ಅನುಭೂತಿಯನ್ನು ಹೊಂದು, ಖಂಡಿತವಾಗಿಯೂ ಅದರ ಫಲ ನಿನಗೆ ಸಿಗುತ್ತದೆ. ನನ್ನ ಅನುಮತಿ ಇಲ್ಲದೆ ಇಲ್ಲಿ ಏನೂ ನಡೆಯುವುದಿಲ್ಲ. ನನ್ನಲ್ಲಿ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ನಡೆಯುತ್ತಿರುವ ನಿನ್ನ ಹತ್ತಿರ ನನ್ನನ್ನು ದಾಟಿ ಕೆಟ್ಟದ್ದು ಬರಲು ಹೇಗೆ ಸಾಧ್ಯ? ನಾನಿದ್ದೇನೆ, ಧೈರ್ಯವಾಗಿರು. ಕಷ್ಟಗಳು ಮಾತ್ರವೇ ನೀನು ಅನುಭವಿಸುತ್ತಿಲ್ಲ, ನಿನ್ನ ಜೀವನದಲ್ಲಿ ಅವುಗಳಿಗೆ ಮಾತ್ರವೇ ಸ್ಥಾನವಿದೆ ಎಂದು ದುಃಖಿಸಬೇಡ. ರಾತ್ರಿ ಆದ ಮೇಲೆ ಹಗಲೆಂಬ ಬೆಳಕು ಮೂಡುತ್ತದೆ. ಕಣ್ಣಿನ ರೆಪ್ಪೆಗಳು ಕೂಡ ತೆರೆದಂತೆಯೂ ಇರುವುದಿಲ್ಲ, ಹಾಗೆಯೇ ಮುಚ್ಚಿದಂತೆಯೂ ಇರುವುದಿಲ್ಲ. ಹಾಗೆಯೇ ಕಂದ, ನಗುವು ನಿನ್ನ ದೇಹಕ್ಕೆ ಎಷ್ಟು ಒಳ್ಳೆಯದು, ಹಾಗೆ ಕಣ್ಣೀರು ಕೂಡ ನಿನ್ನ ದೇಹದಿಂದ ಹೊರಹೋಗುವುದು ಅಷ್ಟೇ ಮುಖ್ಯ. ಇದೇ ಪ್ರಕೃತಿದತ್ತವಾದ ನಿಯಮವಾಗಿದೆ. ಜೀವನದಲ್ಲಿ ಎಷ್ಟು ಸಂತೋಷವನ್ನು ಹೊಂದಲು ಇಷ್ಟಪಡುತ್ತೀಯೋ ಅಷ್ಟೇ ಕಷ್ಟಗಳನ್ನು ಎದುರಿಸುವ ಬಲವನ್ನೂ ಪಡೆಯುತ್ತೀಯ. ಸುಖವು ಸಂತೋಷ ನೀಡಿದರೆ ಕಷ್ಟ ನಿನಗೆ ಜೀವನದ ಪಾಠ ಕಲಿಸುತ್ತದೆ. ನೀನು ಹೇಗೆ ಬದುಕಬೇಕು, ಬಾಳಬೇಕೆಂಬ ರೀತಿ ನೀತಿಯನ್ನು ಕಲಿಸುತ್ತದೆ. ಹಾಗೆ ಪುಣ್ಯವನ್ನು ಯಾವ ರೀತಿ ಗಳಿಸಬೇಕೆಂಬ ಮಾರ್ಗದರ್ಶನವನ್ನು ನೀಡುತ್ತದೆ. ನೀನು ನೀನಾಗಿ ಬದಲಾಗುತ್ತೀಯ. ಆಗ ನಿನ್ನಲ್ಲಿ ನಾನೇ ಉದ್ಭವಿಸುತ್ತೇನೆ ಸಂಪೂರ್ಣವಾಗಿ ಮಗು. ದುಃಖಗಳು ನಿನ್ನ ಮನಸ್ಸಿನ ಭಾರ ಕಡಿಮೆ ಮಾಡಿ ನಿನ್ನವರು ಯಾರು ಎಂದು ಪರಿಚಯಿಸುತ್ತದೆ. ಹಾಗೆ ನಿನ್ನ ಕಣ್ಣನ್ನು ಸಹ ಶುದ್ಧಗೊಳಿಸುತ್ತದೆ. ನಾನು ನನ್ನ ಸೃಷ್ಟಿಯ ಹೆಸರಲ್ಲಿ ಅನೇಕ ಕರ್ಮಗಳಿಗೆ ದಾರಿ ಮಾಡಿದ್ದೇನೆ. ಅದರಲ್ಲಿ ಒಳ್ಳೆಯದು ಇದೆ, ಹಾಗೆ ಕೆಟ್ಟದ್ದು ಇದೆ. ಹಾಗೆ ನಿನ್ನಲ್ಲೂ ಸಹ ಬುದ್ಧಿಯು, ಜ್ಞಾನವೂ, ಯೋಚಿಸುವ ಶಕ್ತಿಯೂ ಇದೆ. ನೀನು ಏನನ್ನು ಯೋಚಿಸುತ್ತೀಯೋ, ಯಾವುದನ್ನು ಆರಿಸಿಕೊಳ್ಳುತ್ತೀಯೋ, ಹೇಗೆ ಅವುಗಳ ಬಳಕೆ ಮಾಡುತ್ತೀಯೋ ಅದಕ್ಕೆ ತಕ್ಕ ಫಲಗಳೇ ನಿನಗೆ ಸಿಗುತ್ತವೆ. ನಿನ್ನನ್ನು ದೂರವಿಟ್ಟವರು, ನೀನು ಬೇಡ ಎಂದು ತಿರಸ್ಕರಿಸಿ ಹೋದವರು, ನಿನಗೆ ಯಾವ ಒಳ್ಳೆಯ ಯೋಗ್ಯತೆ ಬರಲಾರದು ಎಂದು ಹೇಳಿದವರು ಕೂಡ ನಿನ್ನನ್ನು ನೋಡಿ ಆಶ್ಚರ್ಯಪಡುವ ಹಾಗೆ ಅವರು ಮಾತನಾಡಿದ ಬಗ್ಗೆ ಅವರಿಗೇ ನಾಚಿಕೆ ಪಡುವ ಹಾಗೆ ನಿನ್ನ ಜೀವನವನ್ನು ಒಂದು ಅತ್ಯುತ್ತಮವಾದ ಸ್ಥಾನಕ್ಕೆ ನಾನು ಅಂದರೆ ನೀನು ನಂಬಿರುವ ನಿನ್ನ ಸಾಯಿ ಕರೆದುಕೊಂಡು ಹೋಗುತ್ತಾರೆ. ಚಿಂತಿಸಬೇಡ. ಈ ನನ್ನ ಆಶೀರ್ವಾದವನ್ನು ಅರಿಯದೆ ಅನಗತ್ಯವಾಗಿ ಚಿಂತಿಸುತ್ತಾ ನಿನ್ನ ಬಗ್ಗೆ ತಾತ್ಸಾರ ತೋರಿಸಿಕೊಳ್ಳುತ್ತಾ ನನ್ನ ಬಗ್ಗೆಯೂ ಅಪನಂಬಿಕೆ ಪಡುತ್ತಿರುವೆ ಕಂದ. ಜೀವನದಲ್ಲಿ ನೀನು ಏನೇ ಸಾಧಿಸಬೇಕಾದರೂ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯ ಅಗತ್ಯ. ನಂಬಿಕೆಯ ಆಧಾರದ ಮೇಲೆಯೇ ಈ ಜಗತ್ತು ನಿಂತಿರುವುದು ಕಂದ. ನಾನು ನಿನ್ನ ನೆರಳಾಗಿ ಸದಾ ನಿನ್ನನ್ನು ರಕ್ಷಿಸುತ್ತಿದ್ದೇನೆ ಮಗು. ನನ್ನ ಇಚ್ಛೆ ಇಲ್ಲದೆ ಯಾರೂ ನಿನ್ನ ಬಳಿ ಬರುವುದಕ್ಕೆ ಸಾಧ್ಯವಿಲ್ಲ. ನೀನು ಕಳೆದುಕೊಂಡದ್ದು ನಿನಗೆ ಸಿಗುತ್ತದೆ. ಏನೇ ಬರಲಿ ಗುರುವಿನ ದಯೆ ಇದ್ದಂತಾಗಲಿ ಎನ್ನುವ ನಿನ್ನ ದೃಢವಾದ ನಂಬಿಕೆಗೆ ಅದಕ್ಕೆ ತಕ್ಕ ಫಲಗಳನ್ನೇ ನಾನು ನೀಡುತ್ತೇನೆ. ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ. ಖಂಡಿತವಾಗಿಯೂ ನಿನಗೆ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.